ಅದೇ ಇವತ್ತು ನಾವು ಬೆಳಿಗ್ಗೆ ಬೆಂಗಳೂರಿಂದ ನಾನು ಹುಬ್ಳಿ, ಧಾರವಾಡ, ಬೆಳಗಾಮು, ಗುಲ್ಬರ್ಗ, ಮೈಸೂರು, ಮಂಡ್ಯ, ಬೆಂಗಳೂರು ಎಲ್ಲ ನಮ್ಮ ರಾಜ್ಯ ಮಟ್ಟದ ಸಂಘಟನೆಯ ನಾಯಕರುಗಳು, ಮುಖಂಡರುಗಳೆಲ್ಲ ಸೇರಿಕೊಂಡು ಬೆಳಗ್ಗೆ ಬಂದ್ವಿ. ಬಂದು ಮಂಗಳೂರಿನಲ್ಲಿ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರು ಸತೀಶ್ ಅವ್ರ ಜೊತೆ ಮಾತುಕತೆ ಮಾಡಿದ್ವಿ. ಅವರು ಹೇಳಿದ್ರು, ನಾವು ಯಾವುದೇ ಕಾರಣಕ್ಕೂ ಕೂಡ ಬೇರೆ ವಿಚಾರದಲ್ಲಿ ಆ ಹುಡುಗನ್ಗಾಗ್ಲಿ ಮತ್ತೆ ಆ ಹುಡುಗನ ತಂದೆ ತಾಯಿ ಆ ಕುಟುಂಬದವ್ರು ಯಾರಿಗೇ ಆಗ್ಲಿ ನಾವು ಪ್ರೋತ್ಸಾಹ ಕೊಡೋದಿಲ್ಲ. ನಾವು ಪ್ರಾರಂಭದಿಂದನೂ ನಾವು ಆ ಕುಟುಂಬದ ಜೊತೆಲಿದ್ದೇವೆ. ಮದುವೆ ಬಿಟ್ಟು ಬೇರೆ ಯಾವುದೇ ಪ್ರಸ್ತಾಪ ನಮ್ಮಲ್ಲಿ ಇಲ್ಲ. ನೀವು ಬಂದಿದ್ದೀರಿ, ನಿಮ್ಮ ಸ್ವಾಮೀಜಿಗಳು ಬಂದಿದ್ದೀರಾ, ಮತ್ತೆ ನಿಮ್ಮ ಮುಖಂಡರುಗಳು ಬಂದು ನಮ್ದು ಒಂದೇ ನಿಲುವು, ಅವರ ಆ ಹುಡುಗಿ ಮತ್ತೆ ಆ ಹುಡುಗನ ಜೊತೆ ಮದುವೆ ಮಾಡ್ಕೊಡುವಂತ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಜೊತೆಗೆ ನಿಮ್ಮ ಹೋರಾಟದಲ್ಲಿ ನಾವಿದ್ದೇವೆ. ಮತ್ತೆ ನಮಗೂ ನೋವಾಗಿದೆ, ಹಿಂದುತ್ವ ಹಿಂದುತ್ವ ಅನ್ಕೊಂಡ್ರು ನಾವು ನಮ್ಮೂರ್ನ ಹಿಂದುತ್ವದಲ್ಲಿ ಇರ್ತಕ್ಕಂಥ ಮನೆಗಳಲ್ಲಿ ಈ ತರ ಸಮಸ್ಯೆ ಬಂದು ನೋವಾಗಿದೆ. ಅದಕ್ಕೆ ಅವ್ರನ್ನ ಆ ಹುಡುಗನ ತಂದೆಗೆ ನಾವು ನೋಟಿಸ್ ಇಶ್ಯೂ ಮಾಡಿದ್ದೇವೆ. ಪಾರ್ಟಿಯಿಂದ ಕೂಡ ನಾವು ದೂರ ಇಟ್ಟಿದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ನಾವು ರಾಜಿ ಆಗೋ ಸಂಬಂಧನೇ ಇಲ್ಲ, ಪ್ರಶ್ನೆ ಇಲ್ಲ. ನಿಮ್ ಜೊತೆಲಿದ್ದೇವೆ, ನೀವು ಎಲ್ಲಿ ಕರೆದ್ರು ನಾವು ಬರ್ತೇವೆ ಅಂತ ಸತೀಶ್ ಅವರು, ಸ್ವಾಮೀಜಿಗಳು ನಾವಿದ್ದ ಜಾಗಕ್ಕೆ ಬಂದು ನನ್ನ ಜೊತೆ ಚರ್ಚೆ ಮಾಡಿ ಹೋಗಿದ್ದಾರೆ. ಅದಾದ ನಂತರ ಮತ್ತೆ ನಾವು ಎಸ್ ಪಿ ಅರುಣ್ ಅವ್ರ ಹತ್ರ ಹೋಗಿದ್ವಿ. ಅವರು ಕೂಡ ಸಮಯ ಕೊಟ್ಟಿದ್ರು ಬನ್ನಿ ಅಂತ. ಎಲ್ಲ ನಡೆದ ವಿಚಾರಗಳನ್ನ ಅವರು ಹೇಳಿದ್ರು, ನಮಗ್ ಗೊತ್ತಿರೋ ವಿಚಾರನೂ ಕೂಡ ಚರ್ಚೆ ಮಾಡಿದ್ವಿ. ಅವು ಆ ಡಿಪಾರ್ಟ್ಮೆಂಟ್ ನಲ್ಲಿ ಕೂಡ ಎಲ್ಲ ರೀತಿನಲ್ಲೂ ಕೂಡ ಆ ಹುಡುಗನ ಮನವೊಲಿಕೆಗೆ ಬೇಕಾದ ಪ್ರಯತ್ನಗಳನ್ನ ಅರೆಸ್ಟ್ ಆಗೋ ಮುಂಚೆ ಅವರು ಮಾಡಿದ್ದಾರೆ. ಆದ್ರೆ ಆ ಹುಡುಗ ಅಷ್ಟು ಚೆನ್ನಾಗಿರೋ ಹುಡುಗ ದಿಢೀರ್ ಬದಲಾವಣೆ ಯಾಕಾದ ಅಂತ ನಮಗೂ ಕೂಡ ಪ್ರಶ್ನೆ ಆಗಿದೆ. ಒಂದು ಅರೆಸ್ಟ್ ಮಾಡೋ ಮುಂಚೆ ಒಂದು ಸುಮಾರು ಆರು ಗಂಟೆಗಳ ಕಾಲ ಹುಡುಗನಲ್ಲಿ ನಾವು ಮನವಿ ಮಾಡಿದ್ದೇವೆ, ಮದುವೆ ಮಾಡ್ಕೊಳ್ಳಿ, ಚೆನ್ನಾಗಿರ್ತೀರ ನೀವು. ಆ ಹುಡುಗ ಯಾಕೋ ಒಪ್ತಾ ಇಲ್ಲ, ಅವರ ಆ ಕುಟುಂಬದವರು ಒಪ್ತಾ ಇಲ್ಲ ಅನ್ನೋ ಒಂದು ಮಾಹಿತಿ ಇದೆ ನಮ್ಗೆ. ಆದ್ರೆ ನಾವು ನಿಮ್ಮ ಪ್ರಯತ್ನ ನೀವು ಮಾಡಿ, ನಾವು ಕೂಡ ಒಂದಾಗ್ಬೇಕು ಅಂತ ಆಸೆ. ಆದ್ರೆ ಕಾನೂನು ಕಾನೂನು ಪ್ರಕಾರವಾಗಿ ನಾವು ಅವ್ರ ಮೇಲೆ ಏನೆಲ್ಲ ಕ್ರಮ ತಗೋಬೇಕು ತಗೋತೀವಿ, ರಾಜಿ ಆಗೋದಿಲ್ಲ ನಾವು. ಅಂಟಿಲ್ ಅನ್ಲೆಸ್ ಅವರು ಒಂದಾಗಿ ನೀವೇನಾದ್ರೂ ಇಬ್ರು ಒಂದಾಗ್ತೀರಾ ಅಂತ ಹೇಳಿದ್ರೆ ನಾವು ಅದ್ರ ಕಡೆ ಗಮನ ಕೊಡ್ತೀವಿ. ಕಾನೂನು ಪ್ರಕಾರ ನಾವೇನ್ ಮಾಡ್ಬೇಕು ಅದನ್ನ ಮಾಡ್ತೀವಿ, ಇದ್ರಲ್ಲಿ ರಾಜಿ ಆಗೋ ಪ್ರಶ್ನೆ ಇಲ್ಲ ಅಂತ ಹೇಳೋದು. ನಾವು ಕೂಡ ಅವ್ರಿಗೆ ಹೇಳಿದ್ದೇವೆ, ಯಾವುದೇ ಕಾರಣಕ್ಕೂ ಕಾನೂನಿನ ಮೂಲಕ ನಮ್ಗೆ ಏನ್ ಸಿಗ್ಬೇಕು ನ್ಯಾಯ ಸಿಗುತ್ತೆ. ಆದ್ರೆ ಅದಕ್ಕಿಂತ ಮಿಗಿಲಾಗಿ ಇಪ್ಪತ್ತೊಂದು ವರ್ಷದ ಹುಡುಗ, ಇನ್ನೂ ಜೀವನದಲ್ಲಿ ಮೊದಲನೇ ಮೆಟ್ಲನ್ನೇ ಹತ್ತಿಲ್ಲ ಅವನು. ಈ ವಯಸ್ಸಿನಲ್ಲಿ ಜೈಲಲ್ಲಿ ಕುತ್ಕೊಂಡು ಅದೆಲ್ಲ ಬಹಳ ನೋವಿನ ಸಂಗತಿ, ಕಲ್ಪನೆ ಕೂಡ ಮಾಡೋಕ್ಕಾಗಲ್ಲ. ಅದು ಅವ್ರ ತಂದೆ ತಾಯಿಗಳು ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಮುಂದೆ ಬಾಳ್ ಬದುಕಿ ಬಾಳ್ಬೇಕಾಗಿರುವಂತ ಆ ಆ ಸಂಸ ಒಂದು ಸಂಸಾರನ ಒಂದಾಗೋ ರೀತಿ ಮಾಡಿ. ಇದ್ರ ಮನಸ್ತಾಪ ಇದ್ರಲ್ಲಿ ಏನೂ ಏನೂ ಇಲ್ಲ. ಇದ್ರಲ್ಲಿ ಜಸ್ಟ್ ಅವರಿಬ್ರು ಲವ್ ಮಾಡಿದ್ದಾರೆ, ಅದಕ್ಕೆ ಫಲಿತಾಂಶ ಒಂದು ಮಗುವಾಗಿದೆ. ಈಗ ಆರೋಪಗಳು ಇಂಥ ಸಂದರ್ಭದಲ್ಲಿ ಹುಡುಗನ ಮೇಲೂ ಸಾವಿರ ಬರ್ತದೆ, ಹುಡುಗಿ ಮೇಲೂ ಸಾವಿರ ಬರ್ತದೆ. ಒಂಬತ್ತನೇ ಕ್ಲಾಸಿಂದ ಅವರು ಪ್ರೀತಿಸಿದ್ದಾರೆ, ನಡೀಬಾರ್ದು ನಡೆದೋಗಿದೆ, ಅದನ್ನ ಅವ್ರು ಅಕ್ಸೆಪ್ಟ್ ಮಾಡ್ಕೋಬೇಕು. ಅದಕ್ಕೆ ಇವತ್ತು ನಾನು ಕಲ್ಲಡ್ಕ ಪ್ರಭಾಕರ್ ಪ್ರಭಾಕರ್ ಭಟ್ರ ಹತ್ರ ನಾನು ಮಾತಾಡಕ್ ಹೊರಡ್ತಾ ಇರೋ ಉದ್ದೇಶನೇ ಆ ಕುಟುಂಬದ ಜೊತೆ ಮಾತಾಡುವಂತ ಒಂದು ಅವಕಾಶ ನನಗೆ ಮಾಡಿಕೊಡ್ಲಿ. ಮತ್ತೆ ಆ ಅವರು ಕೂಡ ಇದು ಮಧ್ಯಸ್ಥಿಕೆ ವಹಿಸಿ ಏನಾದ್ರೂ ಇದನ್ನು ರಾಜಿ ಮಾಡಿ ಪೂರ್ಣವಾಗಿ ಜೀವನ ನಡೆಸುವಂತ ನಿಟ್ಟಿನಲ್ಲಿ ಆಗ್ಲಿ ಅಂತಾನೆ ನಮ್ದೆಲ್ಲ. ಅವ್ರ ತಂದೆ ತಾಯಿಗಳಿಗೆ ಮತ್ತೊಂದ್ ಸಾರಿ ಮತ್ತೊಂದ್ ಸಾರಿ ಮನವಿ ಮಾಡ್ತೇನೆ, ಇದರಿಂದ ಸಾಧಿಸೋದು ಏನೂ ಇಲ್ಲ, ಬದುಕು ಕಷ್ಟ ಆಗ್ಬಿಡ್ತದೆ. ಯಾವ ಕಾರಣಕ್ಕೂ ನ್ಯಾಯಾಂಗ ತನ್ನದೇ ಆದ ರೀತಿನಲ್ಲಿ ಕೆಲಸ ಏನಾದ್ರು ಮಾಡಿ ಏನಾದ್ರು ಪ್ರಾರಂಭ ಆದ್ರೆ ತುಂಬಾ ವರ್ಷಗಳ ಕಾಲ ಹುಡುಗ ಸೆರೆಮನೆ ವಾಸ ಅನುಭವಿಸ್ಬೇಕಾಗತ್ತೆ. ಇದೆಲ್ಲವೂ ಬೇಡ. ಏನ್ ನಡೆದಿದೆ ಅದೆಲ್ಲ ಮರೆತು ಎಲ್ಲೋ ಒಂದ್ ಕಡೆ ನಮಗೂ ಮಾತಾಡಕ್ ಅವಕಾಶ ಕೊಟ್ರೆ ನಾನೇ ಬಂದು ಮಾತಾಡ್ತೀನಿ, ಯಾರ ಮುಖಾಂತರ ಆದ್ರೂ ಮಾತಾಡ್ತೀನಿ. ನಾನು ಕಾಯ್ತಾ ಇದ್ದೀನಿ, ಕಾನೂನು ಕಾನೂನು ತರ ಹೋಗುತ್ತೆ, ನನಗೆ ಅದ್ರ ಮೇಲೆ ವಿಶ್ವಾಸ ಇದೆ. ಆದ್ರೆ ಇದ್ರ ಮೇಲೆ ಅದಕ್ಕಿಂತ ಹೆಚ್ಚು ವಿಶ್ವಾಸ ಇದೆ ಅವ್ರ ತಂದೆ ತಾಯಿಗಳ ಮೇಲೆ. ಎಲ್ಲಾರು ಏನಾದ್ರೂ ಆರೋಪ ಮಾಡ್ಲಿ, ನಾವೆಲ್ಲ ಒಂದಾಗ್ಬೇಕು ಅಂತಾನೆ ನಮ್ಮ ಆಸೆ.
ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೀರಾ?
ಇಲ್ಲ, ಅದಕ್ಕೆ ನಾವು ನೇರವಾಗಿ ಹೋದ್ರೆ ಕಷ್ಟ ಆಗ್ತದೆ ಅಂತಾನೆ ಈಗ ಪ್ರಭಾಕರ್ ಭಟ್ ಸಾಹೇಬ್ರಿಗೆ ಹೇಳ್ತೇನೆ ನಾನು, ನಮಗೆ ಒಂದು ವೇದಿಕೆ ಮಾಡ್ಕೊಡಿ ಅಂತ ಅವ್ರನ್ನೇ ಕೇಳ್ತೇನೆ. ಯಾಕಂದ್ರೆ ನನಗೆ ಪರಿಚಯ ಇಲ್ಲ ಅವ್ರ ತಂದೆ. ಅದರಿಂದ ಕೇಳಿದ್ಮೇಲೆ ಏನಾದ್ರು ಅವರು ಒಪ್ಕೊಂಡ್ರೆ ನಾನು ಬೇಕಾದ್ರೆ ನಾಳೆ ನಾಡಿದ್ದು ಯಾವಾಗ ಕರೆದ್ರು ನಾನು ಬೆಂಗಳೂರಿಂದ ಬಂದು ಎಲ್ಲ ನಮ್ಮ ಮುಖಂಡರುಗಳ ಜೊತೆ ಕೂತ್ ಮಾತಾಡಿ ಸಮಸ್ಯೆನ ಮುಗಿಸೋದು ಮುಗಿಸೋದಕ್ಕೆ ಏನ್ ಬೇಕೋ ನಾನು ಪ್ರಯತ್ನ ಮಾಡ್ತೇನೆ. ನಿಜವಾಗ್ಲೂ ದಯವಿಟ್ಟು ಹಠ ಬೇಡ, ಮಗನ ಭವಿಷ್ಯವನ್ನ ಮಕ್ಕಳು ನೋಡ್ಲಿ. ನೋಡಿ, ನೀವು ನೋಡಿದೀರ ಮಗು ಎಷ್ಟು ಮುದ್ದಾಗಿದೆ. ಒಂದ್ಸಾರಿ ತಂದೆ ತಾಯಿಗಳು ಮತ್ತೆ ಆ ಹುಡುಗ ಆ ಮಗುನ್ ನೋಡಿದ್ರೆ ನಿಜವಾಗ್ಲೂ ಅವ್ರ ಮನ್ಸು ಬದಲಾಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ ಪ್ರಯತ್ನ ಮಾಡ್ಲಿ ಅಂತ.
ರಾಜ್ಯಾಧ್ಯಕ್ಷರು ಈ ಕುಟುಂಬಕ್ಕೆ ನಡೆದಿರ್ತಕ್ಕಂಥ ಘಟನೆಯನ್ನ ಇಟ್ಟುಕೊಂಡು ಬೆಂಗಳೂರಿನಿಂದ ಅವರು ಎರಡನೇ ಬಾರಿಗೆ ಬರ್ತಾ ಇರೋದು ತಮ್ಮೆಲ್ಲರ ಗಮನಕ್ಕಿರೋದು. ಇದು ಮಂಗಳೂರಿನಲ್ಲಿ, ಮಂಗಳೂರು ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥದ್ದು. ನಾವು ಬಂದಿರೋದು ಗುಲ್ಬರ್ಗಾದಿಂದ.
ಇದು ಒಂದು ವಿಶ್ವಕರ್ಮ ಸಮಾಜದಲ್ಲಿ ಆಗಿರುವಂತಹ ಇದು ಘಟನೆ ಇರುವುದರಿಂದ ಸಮಾಜ ಅವ್ರ ಜೊತೆಗೆ ಇದೆ ಅನ್ನೋದಕ್ಕೆ ನಮ್ಮ ರಾಜ್ಯಾಧ್ಯಕ್ಷ ಅವರ ಸಾಕ್ಷಿ. ಈಗ ಅವರು ಅವ್ರು ನಿಂತಿದ್ದಾರೆ. ಆಮೇಲೆ ಎಲ್ಲ ಮುಖಂಡರುಗಳು ಕೂಡ ಬಂದಿದ್ದಾರೆ. ಇವತ್ತ ಇದು ಸರಿ ಆಗ್ಬೇಕು, ಆ ಮಗುವಿಗೆ ಹುಟ್ಟಿರ್ತಕ್ಕಂಥ ಮಗುವಿಗೆ ನ್ಯಾಯ ಸಿಗ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸಮಾಜದ ಜೊತೆಗೆ ಸ್ವಾಮೀಜಿಗಳು ಕೂಡ, ನಾವು ಕೂಡ ಅವ್ರ ಜೊತೆಗೆ ಕುಟುಂಬದ ಜೊತೆಗಿದ್ದೀವಿ. ಮತ್ತು ಆದಷ್ಟು ಇದು ಯಾವ ರೀತಿ ಆ, ಸರಿ ಹೋಗ್ಬೇಕು ಅಂತಂದ್ರೆ ಎರಡೂ ಕುಟುಂಬಗಳು ಒಂದಾಗುವ ಮುಖಾಂತರ ಮತ್ತು ಇಬ್ಬರು ಏನು ಅನ್ಯೋನ್ಯತೆಯಿಂದ ಅವರು ಹಿಂದೆ ಉಳ್ಕೊಂಡಿದ್ರು, ಆ ಅನ್ಯೋನ್ಯತೆಯನ್ನ ಆ ಹುಡುಗ ಹುಡುಗಿ ಆ ಇನ್ನು ಮುಂದಿನ ಜೀವನದಲ್ಲಿ ಕಾಣ್ಲಿ ಅಂತ ಹೇಳಿ ನಾವು ಆ ಭಗವಂತನ ಪ್ರಾರ್ಥನೆ ಮಾಡ್ತೀವಿ. ಯಾವತ್ತು ಈ ಕುಟುಂಬಕ್ಕೆ ಆ, ಆಗಿರ್ತಕ್ಕಂಥ ಇದೇನು ಒಂದ್ ರೀತಿಯ ಅನ್ಯಾಯ ಆ, ರೀತಿಯೊಳಗೆ ಏನದ, ಇದು ನ್ಯಾಯದ ರೀತಿಯೊಳಗೆ ಬದಲಾವಣೆ ಬದಲಾಗ್ಲಿ ಅಂತ ಹೇಳ್ಬೋದು.
ಎಟಿಎಂ ಕಾರ್ಡ್ ಮರೆತು ಬಂದೆ, ಅರ್ಜೆಂಟ್ ಆಗಿ ಎಟಿಎಂ ನಿಂದ ಹಣ ಬೇಕಿತ್ತು, ಅಯ್ಯೋ ಏನ್ ಮಾಡೋದು ಈಗ ಅಂತ ಯೋಚಿಸ್ತಿದ್ದೀರಾ? ಚಿಂತೆ ಬಿಟ್ಟು ಬಿಡಿ, ಪುತ್ತೂರು ಒನ್ ಎಟಿಎಂಗೆ ಬನ್ನಿ. ನಿಮ್ಮ ಮೊಬೈಲ್ನಲ್ಲಿರೋ Google Pay, PhonePe, Paytm scanner ಬಳಸಿ ಕಾರ್ಡ್ ಇಲ್ಲದೆಯೇ ಸುಲಭವಾಗಿ ಹಣ ವಿತ್ಡ್ರಾ ಮಾಡಿ. ಹಣ ತೆಗೆಯುವುದು ಮಾತ್ರವಲ್ಲ, ಹಣ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಈಸಿಯಾಗಿ ಭೀಮ್ ಆಪ್ ಮೂಲಕ ಅಕೌಂಟ್ ಲಿಂಕ್ ಮಾಡಿ Canara Bank, Bank of Baroda, South India Bank, Indian Bank, Federal Bank, Central Bank, Axis Bank, Union Bank, Corporation Bank ಹೀಗೆ ಒಟ್ಟು ಹದಿಮೂರು ಬ್ಯಾಂಕ್ ಖಾತೆಗಳಿಗೆ ಒಂದೇ ಎಟಿಎಂ ಮೂಲಕ ಈಸಿಯಾಗಿ ಯುಪಿಐ ಸ್ಕ್ಯಾನ್ ಮೂಲಕ ಡೆಪಾಸಿಟ್ ಮಾಡುವ ವ್ಯವಸ್ಥೆ. ಪುತ್ತೂರಿನ ಕೇಂದ್ರ ಭಾಗಗಳಾದ ಮೂರು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಪುತ್ತೂರು ಮುಖ್ಯ ರಸ್ತೆಯ ಹರಿಪ್ರಸಾದ್ ಹೋಟೆಲ್ ಎದುರುಗಡೆ. ಇದರೊಂದಿಗೆ ಸುಳ್ಯದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿಯೂ ಸೇವೆ ನೀಡುತ್ತಿರುವ easy A T M. Puttur one A T M ಬಳಸಿ ಸುಲಭವಾಗಿ ಹಣ ಪಡೆಯಿರಿ, ಹಣ ಡೆಪಾಸಿಟ್ ಕೂಡ ಮಾಡಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.